ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಜನಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂದು ಹೊಸ ಮಾಲಿಕೆ ಏನು ಅಂತಂದರೆ, ವಾಸ್ತುವಿನಲ್ಲಿ ಇರುವ ಸಾಮಾನ್ಯ ತಪ್ಪುಗಳು. ವಾಸ್ತುವಿನಲ್ಲಿ ಆಗುವಂಥ ಸಾಮಾನ್ಯ ವಾಸ್ತು ಯಾವತ್ತೂ ನಮ್ಗೆ ತಪ್ಪು ಹೇಳಿಲ್ಲ, ವಾಸ್ತು ಸರಿನೇ ಹೇಳಿರೋದು. ಆದರೆ ನಾವು ಗ್ರಹಿಸ್ಕೊಂಡು ನಮ್ಮ ಗ್ರಹಣಾ ಶಕ್ತಿಯಿಂದ ಅಥವಾ ಅದನ್ನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಮಗೆ ಇಲ್ಲದೆ ಇರೋದ್ರಿಂದ ಏನು ಮಾಡ್ತೀವಿ ನಾವು, ಅನೇಕ ತಪ್ಪುಗಳನ್ನು ಮಾಡ್ತಾ ಹೋಗ್ತಾ ಇದ್ವಿ. ಇದರಲ್ಲಿ ಮತ್ತೊಂದು ದೊಡ್ಡ ತಪ್ಪು ಯಾವುದು ಅಂತ ಬಂದಾಗ, ಸಾಕ ಸಾಮಾನ್ಯವಾಗಿ ಏನು ಮಾಡ್ತೀವಿ, ಒಂದು ಮನೆ ಅಂತ ತಗೊಂಡ್ರೆ ಅನ್ಕೊಳ್ತೀವಲ್ವ. ಒಂದು ಮನೆ ಅಂತಂದಾಗ ಮನೆ ಸುತ್ತಲೂ ಕಾಂಪೌಂಡ್ ಇರಬೇಕು ಅಂತ ನಾವು ಯೋಚನೆ ಮಾಡ್ತೀವಲ್ವ. ಆದರೆ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಮನೆ ಸುತ್ತಲೂ ಕಾಂಪೌಂಡ್ಗೆ ಅಂತ ಜಾಗನೇ ಬಿಡೋದಿಲ್ಲ. ಸರ್ ಟ್ವೆಂಟಿ ತರ್ಟಿಲಿ, ಟ್ವೆಂಟಿ ಫಾರ್ಟಿಲಿ, ತರ್ಟಿ ಫಾರ್ಟಿಲಿ ಎಲ್ಲಿ ಸರ್ ಜಾಗ ಬಿಡಲಿ ಮಾಡಲಿ ಅಂತಂತಾರೆ. ಬಿಡಲೇಬೇಕು. ಯಾಕೆ ಅಂತಂತಂದರೆ, ನಾವು ಮನೆಯ ಸುತ್ತಲೂ ಜಾಗವನ್ನು ಬಿಡದೆ ಅಕ್ಕಪಕ್ಕದಲ್ಲಿ ಗೋಡೆ ಇದೆ ಅಂತಂತಂದ್ರೆ, ಪಕ್ಕದವ್ರ ಮನೆ ಗೋಡೆ ಇದೆ, ಅಕ್ಕದವ್ರ ಮನೆ ಗೋಡೆ ಇದೆ, ಅವರಿಗೆಲ್ಲ ಸೇರಿಸ್ಕೊಂಡು ಅಂಟಿಸ್ಕೊಂಡು ಕಟ್ಕೊಂಡ್ಬಿಟ್ರೆ ಅವ್ರಿಗೇನೋ ಗೊತ್ತಿಲ್ಲ, ಅವ್ರಿಗೇನೋ ಮನೆ ಒಳಗಡೆ ಇನ್ನೊಂದು ಎರಡು ಅಡಿ ಜಾಸ್ತಿ ಆಗ್ಬಿಟ್ರೆ ಏನೋ ದೊಡ್ಡದಾಗ ಏನೋ ಕಡ್ದು ಗುಡ್ಡೆ ಹಾಕ್ಬಿಡೋ ರೀತಿಲಿ ಏನು ಮಾಡ್ತಾರೆ, ಎರಡು ಅಡಿ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರೆ, ಹೋಗ್ಬಿಡ್ತಾರೆ, ಪಕ್ಕ ಸೈಡ್ ತನಕ ನೋಡಾಕ್ತಾರೆ, ಮಾಡ್ಬಿಡ್ತಾರೆ. ಆಮೇಲೆ ನೋಡ್ರೆ ಮನೇಲಿ ನೆಮ್ಮದಿಯಾಗಿರ್ತಾರೆ, ನೆಮ್ಮದಿಯಾಗಿರಲ್ಲ, ಆರೋಗ್ಯವಾಗಿರ್ತಾರೆ, ಆರೋಗ್ಯವಾಗಿರಲ್ಲ, ಐಶ್ವರ್ಯ ಇರುತ್ತೆ, ಐಶ್ವರ್ಯ ಇರಲ್ಲ, ಸುಖ ಇರುತ್ತೆ, ಸುಖನೂ ಇಲ್ಲ, ಶಾಂತಿ ಇರುತ್ತೆ, ಶಾಂತಿನೂ ಇರಲ್ಲ. ಯಾಕಿರಲ್ಲ ಅಂತಂತಂದಾಗ, ಮನೆಯ ಸುತ್ತಲೂ ನೀವೇನಾದ್ರು ಜಾಗ ಬಿಡಲಿಲ್ಲ ಅಂತಂತಂದ್ರೆ ಏನಾಗುತ್ತೆ, ಮನೆ ಒಳಗೆ ಬರುವಂತ ಯಾವುದೋ ಒಂದು ಕಡೆಗಾರು ಬಿಟ್ಟಿರ್ತಾರಲ್ಲ ಜಾಗ, ರೋಡ್ ಕಡೆಗಾರು ಸ್ವಲ್ಪ ಜಾಗ ಬಿಟ್ಟಿರ್ತಾರಲ್ಲ, ಸೊ ನಾರ್ತಿಂದಾನೇ ಬಿಟ್ಟಿರ್ತೀವಿ ಅನ್ಕೊಳ್ಳಿ, ಇಲ್ಲಿಂದ ಬರುತ್ತೆ ಗಾಳಿ. ಬಂದಾಗ ಗಾಳಿ ಏನಾಗುತ್ತೆ, ಮನೆ ಒಳಗಡೆಗೆ ಸರ್ಕ್ಯುಲೇಟ್ ಆಗಿ ಅಲ್ಲಿಂದ ಏನಾಗುತ್ತದೋ ಆಚೆ ಹೋಗ್ಬೇಕು. ಬಂದ ದಿಕ್ಕಲ್ಲೇ ವಾಪಸ್ ಹೋಗುತ್ತೆ ಅಂತ ಅಲ್ಲ, ಅದು ಹಿಂಗೆ ಬಂತು ಅಂದ್ರೆ ಹಿಂಗೆ ವಾಪಸ್ ಬರುತ್ತೆ ಅಂತಲ್ಲ, ಅದು ಬಂದಿದ್ದಕ್ಕೆ ಹಿಂಗೆ ಹೋಗ್ಬೇಕು. ಯಾಕಂದ್ರೆ ಇದು ಯಾಕೆ ಹಿಂಗೆ ವಾಪಸ್ ಬರಲ್ಲ ಅಂದ್ರೆ ಈ ಕಡೆ ಮತ್ತೆ ಬರ್ತಾನೆ ಇರುತ್ತೆ, ಫ್ರೆಶ್ ಏರ್ ಬರ್ತಾನೆ ಇರುತ್ತೆ. ಸ್ಟೇಲ್ ಹೇರು ಅಂದ್ರೆ ಈ ಕಲುಷಿತಗೊಂಡಂತ ಈ ವಾಯು ಆಚೆ ಹೋದ್ರೆ ತಾನೇ ಒಳಗಡೆ ಇದು ಬರೋದು. ಸೊ ಇದೇನ್ ಮಾಡುತ್ತೆ, ಇಲ್ಲಿ ಫ್ರೆಶ್ ಏರ್ ಬರ್ತಾನೆ ಇರುತ್ತೆ, ಆದ್ರೆ ಇಲ್ಲಿ ಒಳಗಡೆ ಇರುವಂತ ಕಲುಷಿತವಾದಂತ ವಾಯು ಆಚೆ ಹೋಗ್ಲಿಲ್ಲ ಅಂತಾರೆ, ಇದು ಬರೋ ತನಕ ಬಂದು ನೋಡ್ಬಿಟ್ಟು ಇಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಸೊ ಏನಾಗ್ಬಿಡುತ್ತೆ, ನನ್ನ ಮನೆ ಸುತ್ತಲೂ ನನ್ನ ಮನೆ ಒಳಗಡೆಗೆಲ್ಲ ಏನಾಗ್ಬಿಡುತ್ತೆ, ಬರೀ ಕಲುಷಿತವಾದಂಥ ಗಾಳಿ ಇರುತ್ತೆ. ಕಲುಷಿತವಾದಂಥ ಗಾಳಿಯನ್ನ ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ನನ್ನ ಆರೋಗ್ಯ ಕೆಡ್ತದೆ. ಆರೋಗ್ಯ ಕೆಟ್ಟಾಗ ಮನಸ್ಸು ಕೆಡ್ತದೆ, ಮನಸ್ಸು ಕೆಟ್ಟಾಗ ಚಿಂತನೆಗಳು ಕೆಡ್ತವೆ, ಚಿಂತನೆಗಳು ಕೆಟ್ಟಾಗ ಮಾತುಕತೆಗಳು ಕೆಡ್ತವೆ, ಮಾತುಕತೆಗಳು ಕೆಟ್ಟಾಗ ಏನಾಗುತ್ತೆ, ವ್ಯಾಪಾರ ವ್ಯವಹಾರ ಯಾವುದು ಸರಿ ಹೋಗಲ್ಲ. ಯಾವಾಗ ವ್ಯಾಪಾರ ವ್ಯವಹಾರ ಸರಿ ಹೋಗಲ್ವಾ, ಜೀವನದಲ್ಲಿ ಕಾಂಚನ ಬರಲ್ಲ, ಕಾಂಚನ ಬರಲ್ಲ, ಜೀವನ ನಡೆಸೋಕ್ಕಾಗತ್ತಾ? ಆಗಲ್ಲ. ಹಾಗಾಗಿ ನಮ್ಮ ವಾಸ್ತುವಿನಲ್ಲಿ ತುಂಬ ಚೆನ್ನಾಗಿ ಹೇಳುತ್ತೆ, ಮನೆಯ ಸುತ್ತಲೂ ಜಾಗವನ್ನು ಬಿಟ್ಟು ಮಾಡಬೇಕು. ಒಂದೂವರೆ ಅಡಿನೋ ಎರಡು ಅಡಿನೋ ಮೂರು ಅಡಿನೋ ನಿಮ್ಮ ಸೈಟಿಗೆ ತಕ್ಕನಾಗೆ ನಾಲ್ಕು ಕಡೆಗೂ ಜಾಗ ಬಿಟ್ಟು ಕಟ್ಕೊಂಡ್ರೆ ತುಂಬ ಒಳ್ಳೆಯದು.
ಮಾಡ್ರೆ ಏನಾಗುತ್ತೆ, ಇಲ್ಲಿಂದ ಫ್ರೆಶ್ ಏರ್ ಬರುತ್ತೆ, ಬಂದಿದ್ದು ಒಳಗಡೆಗೆ ಸರ್ಕ್ಯುಲೇಟ್ ಆಗಿ ಅದು ಏನಾಗುತ್ತೆ ಅಂತಂದ್ರೆ ಸ್ಟೇಲ್ ಏರ್, ಅಂದ್ರೆ ಹಳೇದಾಗುತ್ತೆ. ಆಗ್ತಾ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಕಲುಷಿತ ಆಗುತ್ತೆ. ಕಲುಷಿತ ಆಗಿದ್ದು ಆಚೆ ಹೋಗೋದಕ್ಕೆ ಜಾಗ ಮಾಡ್ಕೊಡ್ಬೇಕು ನಾವು. ಜಾಗನೇ ಮಾಡ್ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡುತ್ತೆ, ಮನೆ ಸುತ್ತಲೂ ಅದೇ ತುಂಬ್ಕೊಂಡ್ಬಿಡುತ್ತೆ ಅಲ್ವಾ? ಸೊ ನಾ ಹೇಳ್ತಾ ಇದ್ದೀನಿ, ಯಾರೇ ಆಗಲಿ ಮನೆ ಕಟ್ಟಬೇಕಾದಾಗ ಮನೆಯ ಸುತ್ತಲೂ ಜಾಗ ಬಿಡಬೇಕು. ವಾಸ್ತುಲಿ ಏನ್ ಹೇಳುತ್ತೆ ಗೊತ್ತಾ ಇದಕ್ಕೆ? ಪೈಶಾಚಿಕ ಭಾಗ ಅಂತ ಕರೆಯುತ್ತೆ ಇದನ್ನ. ಇದೇನಿರುತ್ತಲ್ಲ ಇದನ್ನ ಪೈಶಾಚಿಕ ಭಾಗ ಅಂತ ಕರೆಯುತ್ತೆ. ಪೈಶಾಚಿಕ ಅಂದ್ರೆ ಪಿಶಾಚಿಗಳು ಬಂತು ಅಂತಲ್ಲ, ಕೆಟ್ಟ ಗಾಳಿ ಬಂತು ಅಂತಾರೆ, ಕೆಟ್ಟ ಗಾಳಿ ಮೈಯೊಳಗೆ ಹೋಯ್ತು ಅಂತಾರೆ, ಇನ್ಯಾವುದೋ ಗಾಳಿ ಬಂದು ಸೇರ್ಕೊಂಡಂಗೆ ಆಗುತ್ತೆ ಅಷ್ಟೇನೆ. ತುಂಬ ಸೈಂಟಿಫಿಕ್ ಆಗಿ ಮಾತಾಡಬೇಕು ಅಂತಂದ್ರೆ ನಿಮಗೆ ಆರೋಗ್ಯ ಕೆಡ್ತದೆ. ಆರೋಗ್ಯ ಕೆಡ್ತು ಅಂತಂದ್ರೆ ಏನಿರುತ್ತೆ ಜೀವನದಲ್ಲಿ ಅಲ್ವಾ? ಜೀವನದಲ್ಲಿ ಏನೂ ಇರಲ್ಲ. ಆರೋಗ್ಯ ಹೋಯ್ತು ಅಂತಾರೆ ಎಲ್ಲ ಹೋಯ್ತು, ಸಕಲ ಐಶ್ವರ್ಯಗಳು. ಆರೋಗ್ಯ ಒಂದು ಕೆಡ್ತು ಅಂತಂತಾರೆ ಸಕಲ ಐಶ್ವರ್ಯಗಳು ತಿಪ್ಪೆಗೆ ಸಮಾನ ಆಗ್ಬಿಡ್ತದೆ ಅಲ್ವಾ? ಸೊ ಹಾಗಾಗಿ ಆರೋಗ್ಯ ಕೆಟ್ಟಾಗ ಚೆನ್ನಾಗಿರೋದು ತಿನ್ನೋಕ್ಕಾಗಲ್ಲ, ಚೆನ್ನಾಗಿರೋದು ನೋಡೋಕ್ಕಾಗಲ್ಲ, ಚೆನ್ನಾಗಿರೋದು ಮಾಡೋಕ್ಕಾಗಲ್ಲ, ಚೆನ್ನಾಗಿರೋದು ಓಡೋಕ್ಕಾಗಲ್ಲ, ಚೆನ್ನಾಗಿರೋದು ಕೇಳೋಕ್ಕಾಗಲ್ಲ, ಚೆನ್ನಾಗಿರೋದನ್ನ ಅನುಭವಿಸೋಕ್ಕೆ ಆಗಲ್ಲ. ಹಾಗಾಗಿ ಆರೋಗ್ಯ ಬಹಳ ಪ್ರಮುಖವಾದದ್ದು. ಹಾಗಾಗಿ ಮನೆಯನ್ನ ಕಟ್ಟಬೇಕಾದಾಗ ಮನೆಯ ಸುತ್ತಲೂ ಜಾಗ ಬಿಟ್ಟು ಕಟ್ಕೊಳ್ಳುವಂಥದ್ದು ಜಾಣರ ಲಕ್ಷಣ, ಬುದ್ಧಿವಂತರ ಲಕ್ಷಣ. ಇದೇ ವಾಸ್ತುವಿನ ಪ್ರಿನ್ಸಿಪಲ್ಸ್. Okay, right. ಒಬ್ರು ಕೇಳ್ತಾ ಇದ್ರೆ ಕಿಚನ್ ಸೌತಲ್ಲಿ ಇಟ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ಅಡುಗೆ ಮನೆಯನ್ನ ದಕ್ಷಿಣ ಭಾಗದಲ್ಲಿ ಅಂತ. ದಕ್ಷಿಣ ಭಾಗದಲ್ಲಿ ಅಂದ್ರೆ ದಕ್ಷಿಣದ ಕಡೆಗೆ ಅಂತನ, ಅಥವಾ ದಕ್ಷಿಣ ಭಾಗದಲ್ಲಿ ಅಂತಂದಾಗ ಸೌತ್ ಈಸ್ಟ್ ಆಗ್ನೇಯದ ಕಡೆಗ ಅಂತ ಅಂದ್ಬಿಟ್ಟು. ಸರಿ, ಯಾರು ಪ್ರಶ್ನೆ ಕೇಳಿದಿರೋ ದಕ್ಷಿಣ ಭಾಗನೇ ಇರ್ಬೋದು ಅನ್ಸುತ್ತೆ. ದಕ್ಷಿಣ ಭಾಗದಲ್ಲಿ ಇದ್ದಾಗ ಇಟ್ಕೋಬೋದು, ಸ್ಟವ್ ಅನ್ನ ದಕ್ಷಿಣ ಭಾಗದಲ್ಲಿ ಇಟ್ಕೋಬೋದು. ಇಟ್ಕೊಳ್ಳೋದ್ರಿಂದ ತೊಂದರೆ ಏನಾಗೋದಿಲ್ಲ. ಆದರೆ ಅಲ್ಲಿಗೆ ಏನಾಗುತ್ತೆ ಅಂದ್ರೆ ನನಗೆ ಬೆಳಗ್ಗೆ ಹೊತ್ತು ಬರುವಂತಹ ಅಲ್ಟ್ರಾ ವೈಲೆಟ್ ರೇಡಿಯೇಷನ್ ನನ್ನ ಬಾಡಿಗೆ ಬೀಳೋದಿಲ್ಲ. ಸೊ ಬೆಳಗ್ಗೆ ಹೊತ್ತು ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸು ಪವರ್ ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸ್ ಬರಬೇಕು ಅಂದರೆ ಸೌತ್ ಈಸ್ಟಲ್ಲಿ, ಈಸ್ಟಲ್ಲಿ, ಸೌತ್ ಆಫ್ ಸೌತ್ ಈಸ್ಟಲ್ಲಿ ಅಡುಗೆಯನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ, ಇಲ್ಲ ಸರ್ ನನಗೆ ಇರೋದೇ ಜಾಗ ಅಲ್ಲಿ ಅಡುಗೆ ಮಾಡ್ಕೊಳ್ಳೋಕ್ಕೆ, ಅದು ಮಾಡ್ಕೋತೀನಿ. ಆದರೆ ಒಂದೇ ಒಂದು ಸಜೆಷನ್ ಏನಂತಾರೆ, ಬೆಳಗ್ಗೆ ಹೊತ್ತು ಸ್ವಲ್ಪ ಹೊತ್ತು ಬಂದು ಬಿಸಿಲಲ್ಲಿ ನಿಂತ್ಕೊಳ್ಳಿ, ಇನ್ಫ್ರಾರೆಡ್ ಇದು ಅಲ್ಟ್ರಾ ವೈಲೆಟ್ ರೇಡಿಯೇಷನ್ಸನ್ನು ತಗೊಳ್ಳಿ. ಈ ಒಂದು ಉದ್ದೇಶಕ್ಕೋಸ್ಕರನೇ ಇಲ್ಲಿ ಮಾಡ್ತಾ ಇದ್ದಿದ್ದು. ಇಲ್ಲಿಗೆ ಅಲ್ಟ್ರಾ ವೈಲೆಟ್ ರೇಡಿಯೇಷನ್ ಬರುತ್ತೆ ಅನ್ನೋದಕ್ಕೋಸ್ಕರ ಸೌತ್ ಈಸ್ಟಲ್ಲಿ ಅಡುಗೆ ಮನೆಯನ್ನು ಮಾಡ್ತಾ ಇದ್ರು. ಸಿಗ್ತಾ ಇಲ್ಲ ನನಗೆ, ಇಲ್ಲಿದೆ, ಏನಾಗ್ಬಿಡುತ್ತೆ? ಸೊ ನೀವು ಆರೋಗ್ಯ ನಿಮಗೆ ಬೇಕು ಅಂದರೆ ಸ್ವಲ್ಪ ಹೊತ್ತು ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಬಂದು ಬಿಸಿಲಲ್ಲಿ ನಿಂತ್ಕೊಳ್ಳಿ. ಸೊ ಸೂರ್ಯನ ಕಿರಣಗಳನ್ನು ತಗೊಳ್ಳಿ, ಅಲ್ಟ್ರಾ ವೈಲೆಟ್ ಇಂಥ ರೇಡಿಯೇಷನ್ಸನ್ನು ತಗೊಳ್ಳಿ, ಅದು ವಿಟಮಿನ್ ಡಿಯನ್ನು ಉತ್ಪತ್ತಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಓಕೆ, ಆಗ್ಬೋದಲ್ವಾ? ಇದೊಂದು.
ಮತ್ತೊಬ್ಬರು ಕೇಳ್ತಾ ಇದ್ದಾರೆ, ಮನೆಗೆ ಎಷ್ಟು ಡೋರ್ಸ್ಗಳಿರಬೇಕು ಅಂತ ಕೇಳ್ತಾ ಇದ್ದಾರೆ. ಸಾಧಾರಣವಾಗಿ ವಾಸ್ತುವಲ್ಲಿ ಏನು ಹೇಳುತ್ತೆ ಅಂತಾರೆ, ಸಮಸಂಖ್ಯೆ ಇರಲಿ ಅಂತ ಹೇಳ್ತಾರೆ. ಸಮಸಂಖ್ಯೆ ಅಂತಂದಾಗ ನಿಮಗೆ ಆರು ಆಗ್ಬೋದು, ಎಂಟು ಆಗ್ಬೋದು, ನಾಲ್ಕು ಆಗ್ಬೋದು. ಓಕೆ, ಹತ್ತು ಬೇಡ, ಯಾಕೆಂದ್ರೆ ಎಂಡ್ಸ್ ವಿತ್ ಝೀರೋ ಅಂತ. ಸೊ ಹಾಗಾಗಿ ಝೀರೋ ಹೋಗ್ಬಿಟ್ರೆ ಒಂದೊಂದು ಉಳ್ಕೊಳುತ್ತೆ ಅಂತ ಸಾಧಾರಣ ಹೇಳ್ತಾ ಇರ್ತಾರೆ. ಸೊ ಹತ್ತು ಬೇಕಾಗಿಲ್ಲ, ಹನ್ನೆರಡು, ಹದಿನಾಲ್ಕು, ಹದಿನಾರು, ಈ ಥರ ಸಮಸಂಖ್ಯೆಯಲ್ಲಿ ನೀವು ಡೋರ್ಸ್ಗಳನ್ನು ಇಟ್ಕೊಳ್ಳೋದು ಒಳ್ಳೆಯದು. ಅದರಿಂದ ದೊಡ್ಡ ಸೈನ್ಸೇ ಇದೆ ಅದು. ಅದಕ್ಕೆ ಬೇರೆ ಯಾವ್ದಾದ್ರು ಎಪಿಸೋಡಲ್ಲಿ ನಾನು ಹೇಳ್ತೀನಿ ಯಾಕೆ ಎರಡೆರಡು ಬೇಕು ಅಂತ ಹೇಳ್ತಾರೆ ಅಂತಂದ್ಬಿಟ್ಟು. ಓಕೆ, ಝೀರೋ ಅಲ್ಲಿ ಎಂಡ್ ಆಗೋ ರೀತಿಲಿ ಬೇಡ, ಇಪ್ಪತ್ತು ಬಂತು ಬೇಡ, ಇಪ್ಪತ್ತೆರಡು ಬರೋ ರೀತಿಲಿ ಇಟ್ಕೊಳ್ಳಿ ಅಂತ. ಓಕೆ, ಇಷ್ಟನ್ನು ಮಾಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡ್ತಾರೆ. ನಿಮ್ಮ ಪ್ರಶ್ನೆಗಳನ್ನು ಹೇಳ್ತಾ ಹೋಗಿ ವೈಜ್ಞಾನಿಕ ಪೂರ್ವವಾಗಿ ನಿಮಗೆ ಉತ್ತರಗಳನ್ನ ಕೊಡ್ತಾ ಹೋಗ್ತಾ ಇರ್ತೇನೆ. ಭಗವಂತ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ, ಅಷ್ಟೈಶ್ವರ್ಯಗಳನ್ನು ತಾಯಿ ಭುವನೇಶ್ವರಿ ಕೊಡಲಿ ಅಂತ ಕೇಳ್ಕೊಳ್ತಾ, ನಮಸ್ತೆ, ಜೈ ಹಿಂದ್.